ಹೊರಗೆ ಹತ್ಯೆ, ಒಳಗೆ ಆತಿಥ್ಯ. ಕಾನೂನಿಗೆ ಕಪಾಳ ಮೋಕ್ಷ ಮಾಡಿದ ದರ್ಶನ್ ಚಿತ್ರಗಳು. ಮಾನ್ಯ ಸಿಎಂ ಸಚಿವರೇ, ಶಿಕ್ಷೆ ಅಂದ್ರೆ ಇದೇನಾ? ಸ್ನೇಹಿತರೆ, ನಮ್ಮ ಕೋರ್ಟ್ಗಳಲ್ಲಿ ಈ ತರ ಕಣ್ಣಿಗೆ ಬಟ್ಟೆ ಕಟ್ಟಿ ತಕಡಿ ಹಿಡಿದಿರೋ ಮೂರ್ತಿಯನ್ನ ನಾವೆಲ್ಲ ನೋಡಿದೀವಿ. ದೇಶ ನ್ಯಾಯ ದೇವತೆ ಅಂತ ಗೌರವ ಕೊಡುತ್ತಿದ್ದಕ್ಕೆ ಎದುರಿಗಿದ್ದವರು ಯಾರೇ ಆಗಿರಲಿ ತಪ್ಪಿಗೆ ತಕ್ಕಂತೆ ಶಿಕ್ಷೆ ಕೊಡಬೇಕು, ಕಾನೂನಿನ ಪ್ರಕಾರನೇ ನಡ್ಕೋಬೇಕು. ಯಾವುದೇ ಎಮೋಷನ್ಸ್ ಇಲ್ಲದೆ, ಭಾವನೆ ಇಲ್ಲದೆ ಜಸ್ಟ್ ಕಾನೂನು ನೋಡಿಕೊಂಡು ಕಾನೂನು ಪ್ರಕಾರ ಅಳೆದು ತೂಗಿ ಕೆಲಸ ಮಾಡಬೇಕು. ನ್ಯಾಯದ ಮುಂದೆ ಎಲ್ಲರೂ ಸಮಾನರು ಅನ್ನೋ ಅರ್ಥದಲ್ಲಿ ಇದಕ್ಕೆ ಗೌರವ ಕೊಡ್ತಾರೆ. ಆದರೆ ಇಂಥ ಕಾನೂನಿಗೆ ಕಪಾಳ ಮೋಕ್ಷ ಮಾಡಿದ ರೀತಿ ದರ್ಶನ್ ಅನ್ನೋ ಆರೋಪಿಯ ಚಿತ್ರಗಳು ಈಗ ಹೊರಗೆ ಬರ್ತಾ ಇವೆ. ಹತ್ಯೆ ಆರೋಪದಲ್ಲಿ ಜೈಲ್ ಸೇರಿರೋ ನಟ ದರ್ಶನ್ ರೆಸಾರ್ಟ್ ರೀತಿಯ ಲೈಫ್ ಲೀಡ್ ಮಾಡ್ತಾ ಇರೋದು ಅಧಿಕಾರಿಗಳು ಕೂಡ ಕನ್ಫರ್ಮ್ ಮಾಡ್ತಾ ಇದ್ದಾರೆ. ಜೈಲ್ ಚಕ್ರವರ್ತಿಯ ಅರಮನೆ ರೀತಿಯ ಸೆರೆವಾಸಕ್ಕೆ ಇಡೀ ರಾಜ್ಯ ಮತ್ತು ಅಪರಾಧ ಲೋಕವೇ ಶಾಕ್ ಒಳಗಾಗಿದೆ. ಇದೇನ್ ಜೈಲ ಅಥವಾ ಮೈಸೂರು ಪಕ್ಕದಲ್ಲಿರೋ ದರ್ಶನ್ ಫಾರ್ಮ್ ಹೌಸಾ ಅಂತ ಫ್ಯಾಕ್ಟ್ ಚೆಕ್ ಮಾಡೋ ಮಟ್ಟಕ್ಕೆ ನಂಬಲ ಸಾಧ್ಯವಾದ ಶಿಕ್ಷೆ ಕೊಡಲಾಗ್ತಾ ಇದೆ ಅಲ್ಲಿ. ಶಿಕ್ಷೆ ಹಾಗಿದ್ರೆ ನಿಜಕ್ಕೂ ಜೈಲೊಳಗೆ ನಡೀತಾ ಇರೋದೇನು? ಈ ಸರ್ವ ಸುಖ ಭೋಗಗಳ ಸೆರೆಮನೆಯ ಹಿಂದೆ, ಗೋಡೆಗಳ ಹಿಂದೆ ನಡೀತಿರೋದೇನು? ಈ ಸರ್ವ ಸುಖಗಳ ಸೆರೆಯ ಹಿಂದಿರೋರು ಯಾರು? ಇಷ್ಟೆಲ್ಲ ಸವಲತ್ತುಗಳನ್ನು ಕೊಡಬಹುದಾ ಜೈಲೊಳಗಡೆ? ಜೈಲಿನ ರೂಲ್ಸ್ ಏನು ಹೇಳುತ್ತೆ? ಈ ಐಷಾರಾಮಿ ಜೀವನ ಸಮಾಜದ ಮೇಲೆ ಬೀರುವಂಥ ದುಷ್ಪರಿಣಾಮ ಏನು? ಸಿಎಂ ಏನು ಮಾಡ್ತಾ ಇದ್ದಾರೆ? ಹೋಮ್ ಮಿನಿಸ್ಟರ್ ಏನು ಮಾಡ್ತಾ ಇದ್ದಾರೆ? ಆ ಜೈಲಿನ ಅಧೀಕ್ಷಕ ಮತ್ತು ಅಧಿಕಾರಿಗಳೇನು ಕತ್ತೆ ಕಾಯ್ತಾ ಇದ್ದಾರೆ ಅನ್ನೋ ಪ್ರಶ್ನೆಗಳನ್ನು ಈಗ ಇಡೀ ರಾಜ್ಯ ಕೇಳ್ತಾ ಇದೆ. ಕೇಳಬೇಕು ನೀವು ಜೋರಾಗಿ. ಅವರೆಲ್ಲ ನೀವು ಕೊಟ್ಟಿರೋ ದುಡ್ಡಲ್ಲಿ ಸಂಬಳ ತಗೊಳ್ತಿರೋರು, ನಿಮ್ಮ ಕೆಲಸ ಮಾಡೋಕೆ ಅವರಿರೋರು, ನೀವು ಬಾಸ್ಗಳು. ಕೇಳಿ ಅವ್ರಿಗೆ ಜೋರಾಗಿ. ಈ ಕೇಸ್ ಅಂತಲ್ಲ, ಯಾವುದೇ ಕೇಸ್ ಆಗಿರಲಿ, ಸರ್ಕಾರಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಅಂದ ತಕ್ಷಣ ನೀವು ಗುಲಾಮರಂತೆ ವರ್ತಿಸುವ ಅಗತ್ಯ ಇಲ್ಲ. ನೀವು ಯಜಮಾನರು, ಆ್ಯಕ್ಚುಲಿ ನೀವು ಬಾಸ್ಗಳು. ನೀವು ತೆರಿಗೆ ಕಟ್ಟೋದು, ನೀವು ಯಾವುದೇ ವಸ್ತುಗಳನ್ನು ತಗೋಬೇಕಾದ್ರೆ ಟ್ಯಾಕ್ಸ್ ಏನು ಕಟ್ತೀರಿ, ಆ ಟ್ಯಾಕ್ಸ್ ದುಡ್ಡಲ್ಲಿ ಸಂಬಳ ಹೋಗೋದು. ಸಿವಿಲ್ ಸರ್ವೆಂಟ್ಸ್, ಸರ್ಕಾರಿ ನೌಕರರು, ಜನಪ್ರತಿನಿಧಿಗಳು, ಅವರು ಜನರ ಸೇವೆ ಮಾಡೋಕೆ ಜನರ ತೆರಿಗೆ ದುಡ್ಡಲ್ಲಿ ಸಂಬಳವನ್ನು ಪಡ್ಕೊಳ್ತಿರೋ ಒಂದು ಜನಸೇವೆಗೆ ಕಮಿಟ್ ಆಗಿರಬೇಕಾದ ವರ್ಗ ಅದು. ಹಾಗಾಗಿ ಇದನ್ನು ಮೈಂಡಲ್ಲಿ ಇಟ್ಕೊಂಡಿರಿ ಸ್ನೇಹಿತರೆ, ಪ್ರತಿಯೊಬ್ಬ ಜನಸಾಮಾನ್ಯರು. ಕೊಲೆ ಪ್ರಕರಣದಲ್ಲಿ ದರ್ಶನ್ ಜೈಲು ಸೇರಿದ ಬೆನ್ನಲ್ಲೇ ಅವ್ರ ಬಗ್ಗೆ ದಿನವೂ ಒಂದಲ್ಲ ಒಂದು ಕುತೂಹಲಕಾರಿ ವಿಚಾರಗಳು ಚರ್ಚೆ ಆಗ್ತಾನೆ ಇದ್ದಾವೆ. ದರ್ಶನ್ 10 kg ಇಳಿದಿದಾರಂತೆ, ಅವರಿಗೆ ಪ್ರೋಟೀನ್ ಫುಡ್ ಸರಿಯಾಗಿ ಸಿಗದೆ ತೂಕ ಇಳಿದು ಹೋಗ್ತಾ ಇದೆಯಂತೆ ಜೈಲಲ್ಲಿ. ಅದಕ್ಕೆ ಕೋರ್ಟ್ಗೆ ಮನೆ ಊಟ ಕೊಡಿ, ಪ್ರೋಟೀನ್ ಕಮ್ಮಿ ಆಗ್ತಿದೆ ಅಂತ ಹೇಳಿ ಕೇಳಿದ್ದಾರಂತೆ. ಇವಾಗಂತೂ 15 kgನೇ ಇಳಿದು ಹೋಗ್ಬಿಟ್ಟಿದ್ಯಂತೆ, ಆರೋಗ್ಯನೇ ಸರಿ ಇಲ್ವಂತೆ, ಊಟ ಸೇರ್ತಿಲ್ವಂತೆ, ಅತ್ತರಂತೆ, ಗೋಳಿಟ್ರಂತೆ, ಮಾತಾಡ್ತಿಲ್ವಂತೆ, ಒಂದಾ ಎರಡ. ಇದನ್ನೆಲ್ಲ ಕೇಳಿದಂಥ ಜನ ಓ ಜೈಲಲ್ಲಿ ಬಹಳ ಕಷ್ಟ ಆಗ್ತಿರ್ಬೇಕು, ಸಾಮಾನ್ಯ ಕೈದಿಗಳಂತೆ ಜೀವನ ನಡೆಸ್ತಿರ್ಬೇಕು ಅಂತ ಭಾವಿಸಿದ್ರು. ಆದರೆ ಎಲ್ಲಕ್ಕೂ ಅಪವಾದ ಅನ್ನೋ ರೀತಿ ಒಂದೊಂದೇ ಆಘಾತಕಾರಿ ವಿಚಾರಗಳು ಚಿತ್ರ ಸಮೇತ ಹೊರಬರ್ತಾ ಇವೆ. ನೆಂಟರು ಬಂದರೆ ಹರಟೆ ಹೊಡೆಯೋಕೆ ಕೂತಿರೋರ್ ಥರ ಕೈಯಲ್ಲಿ ಕಪ್ ಹಿಡ್ಕೊಂಡು ಆರಾಮಾಗಿ ಧೂಮಪಾನ ಮಾಡಿಕೊಂಡು ಅವರು ನಗ್ತಾ ಮಾತಾಡ್ತಾ ಕೂತಿರೋ ಫೋಟೋಸ್ ಆಚೆ ಬಂದಿವೆ. ರೌಡಿ ಶೀಟರ್ ಜೊತೆಗೆ ವಿಡಿಯೋ ಕಾಲ್ ಮಾಡಿರೋದು ಕೂಡ ಕಂಡು ಬಂದಿದೆ. ಹಾಸಿಗೆ ಮೇಲೆ ಕೂತು ಇತರ ಕೈದಿಗಳೊಂದಿಗೆ ಮಾತನಾಡೋದು ಸಿಕ್ಕಿದೆ. ಹೊರಗಿಂದ ಊಟ ತರಿಸಿಕೊಳ್ಳೋಕೆ ಅನುಮತಿ ಕೊಡದೆ ಹೋದರೂ ಕೂಡ ಬೆಂಗಳೂರು ನಗರದ ಖ್ಯಾತ ಮಿಲಿಟರಿ ಹೋಟೆಲ್ ಒಂದರಿಂದ ಬಿರಿಯಾನಿ ಹೋಗಿದೆ, ಎಣ್ಣೆ ಪಾರ್ಟಿ ನಡೀತಾ ಇದೆ ಅನ್ನೋ ಮಾಹಿತಿಗಳು ಕೂಡ ಸ್ಫೋಟಕ ಆಘಾತಕಾರಿ ಆರೋಪಗಳು ಇಲ್ಲಿ ಹೊರಬರ್ತಾ ಇವೆ. ಕೆಲವೊಂದಕ್ಕೆ ದೃಶ್ಯ ಸಮೇತ ಸಾಕ್ಷ್ಯ ಸಿಕ್ಕಿದೆ, ಕೆಲವೊಂದು ಅಧಿಕಾರಿಗಳ ಮೂಲದಿಂದ ಮಾಹಿತಿ ಬರ್ತಾ ಇದೆ. ಏನು ಫ್ರೆಂಡ್ಸ್, ನೀವು ದುಬೈ ಅಬುದಾಬಿ ಟೂರ್ ಹೋಗೋ ಆಸೆ ಇದೆಯಾ? Seven Sands Tourism best offer ನೀಡ್ತಾ ಇದೆ. ಬರೀ 75,000 ರೂಪಾಯಿಗೆ ವಿಮಾನ ಟಿಕೆಟ್, ಸ್ಟಾರ್ ಹೋಟೆಲ್ನಲ್ಲಿ 4 night 5 days stay, 3 ಹೊತ್ತು ಊಟ, ಎಂಟ್ರಿ ಟಿಕೆಟ್, ವೀಸಾ, ಇನ್ಶೂರೆನ್ಸ್ ಎಲ್ಲ ಒಳಗೊಂಡಿದೆ ಈ package. Burj Khalifa, desert safari, dinner cruise ಎಲ್ಲ ಇರುತ್ತೆ. ಟ್ರಿಪ್ ಮುಗಿಸಿ ಮನೆಗೆ ಬರೋ ತನಕವೂ ಟ್ರಿಪ್ ಮ್ಯಾನೇಜರ್ ನಿಮ್ ಜೊತೆಗೆ ಇರ್ತಾರೆ. ಸೆಪ್ಟೆಂಬರ್ 18 ಟ್ರಿಪ್ ಹೊರಡೋ ದಿನ. ಆಸಕ್ತರು ಕಾಲ್ ಮಾಡಿ. ಇಲ್ಲಿ ದರ್ಶನ್ಗೆ ಕೊಡ್ತಿರೋ ಆತಿಥ್ಯ ಸರಿನಾ ತಪ್ಪಾ ಅಂತ ನಮಗೆ ಅರ್ಥ ಆಗಬೇಕು ಅಂದ್ರೆ ನಾವು ಜೈಲಿನ ರೂಲ್ಸ್ ಬಗ್ಗೆ ಕ್ವಿಕ್ ಆಗಿ ತಿಳ್ಕೋಬೇಕು. ಜೈಲಲ್ಲಿರೋ ಕೈದಿಗಳಿಗೂ ಒಂದಷ್ಟು ಹಕ್ಕುಗಳನ್ನ ಕೊಡ್ತಾರೆ. ವಿಚಾರಣಾಧೀನ ಕೈದಿಗಳಿಗೆ ಅಂದ್ರೆ ಆತ ಇನ್ನೂ ಕೂಡ ಅಪರಾಧಿ ಆಗಿಲ್ಲ, ವಿಚಾರಣೆ ಎದುರಿಸ್ತಾ ಇದ್ದಾನೆ, ಕೋರ್ಟ್ ಅಪರಾಧಿನ ಅಲ್ವಾ ಅಂತ ಇನ್ನೂ ಹೇಳಿಲ್ಲ ಅನ್ನೋ ಟೈಮ್ನಲ್ಲಿ ವಿಚಾರಣಾಧೀನ ಕೈದಿಗೆ ಸಾಮಾನ್ಯ ಕೈದಿಗಳಿಗೆ ಕೊಡೋ ತರಾನೇ ಶುದ್ಧ ನೀರು, ಆಹಾರ, ವೈದ್ಯಕೀಯ ಸೌಲಭ್ಯ ಕೊಡ್ಲಾಗತ್ತೆ. ಬದುಕಕ್ಕೆ ಏನ್ ಬೇಕು ಆ ಬೇಸಿಕ್ ಅನಿವಾರ್ಯತೆಗಳನ್ನ ಫುಲ್ಫಿಲ್ ಮಾಡಲಾಗತ್ತೆ ಅಷ್ಟೇ. ಕಾನೂನು ನೆರವು ಪಡೆಯೋಕೆ ವಕೀಲರೊಂದಿಗೆ ಅವರು ಮಾತನಾಡಬಹುದು, ಕುಟುಂಬದವರನ್ನ ಕೂಡ ಮೀಟ್ ಮಾಡಬಹುದು. ಅದಕ್ಕೆಲ್ಲ ಸೀಮಿತವಾದ ಅವಕಾಶಗಳನ್ನು ಕೊಡ್ತಾರೆ. ಏನು ಜೈಲಿನ ಒಳಗೆ ಕ್ಯಾಂಟೀನ್ ಇರುತ್ತೆ, ಅಲ್ಲಿಂದಲೂ ತಗೋಬಹುದು. ಅನುಮತಿ ಕೊಟ್ಟರೆ ಬರೆಯೋಕೆ ಓದೋಕೆ ಅವಕಾಶ ಸಿಗುತ್ತೆ. ಇದೆಲ್ಲ ಒಂದ್ ಕಡೆ. ಏನು ಪೊಲೀಸ್ ಇಲಾಖೆಯಲ್ಲಿದ್ದವರೇ ಹೇಳೋ ಪ್ರಕಾರ ಜೈಲಿನ ನಿಯಮಗಳಲ್ಲಿ ಧೂಮಪಾನಕ್ಕೆ ಅವಕಾಶ ಇದೆಯಂತೆ. ಆದರೆ ವೈದ್ಯರು ಶಿಫಾರಸು ಮಾಡಿದ್ರೆ ಮಾತ್ರ ಅಂತ ಚಟ ತೀರಿಸಿಕೊಳ್ಳೋವರಿಗೆ ಅವಕಾಶವನ್ನು ಕೊಡಲಾಗುತ್ತೆ. ಆದರೆ ದರ್ಶನ್ ಪ್ರಕರಣದಲ್ಲಿ ಸಾಕಷ್ಟು ನಿಯಮಗಳ ಉಲ್ಲಂಘನೆ ಆಗಿದೆ ಅನ್ನೋದು ಸ್ಪಷ್ಟವಾಗಿ ಫೋಟೋಸ್ ನೋಡಿದ್ರೆ ಗೊತ್ತಾಗುತ್ತೆ. ಜೈಲಲ್ಲಿ ಎಷ್ಟು ಜನಕ್ಕೆ ಆ ರೀತಿಯ ಲಕ್ಸುರಿ ಸಿಗುತ್ತೆ. ಹೊರಬಂದಿರೋ ಆ ಫೋಟೋದಲ್ಲಿ ನಾಗರಾಜ್ ಅನ್ನೋ ಕೈದಿ ಕೂಡ ಇದ್ದಾನೆ. ರೂಲ್ಸ್ ಪ್ರಕಾರ ಒಂದೇ ಪ್ರಕರಣದಲ್ಲಿ ವಿಚಾರಣೆ ಎದುರಿಸ್ತಿರೋ ಕೈದಿಗಳು ಒಟ್ಟಿಗೆ ಕೂರೋ ಹಾಗಿಲ್ಲ. ಆದರೆ ನಾಗರಾಜ್ ದರ್ಶನ್ಗೆ ಮ್ಯಾನೇಜರ್ ಆಗಿದ್ದಂಥ ವ್ಯಕ್ತಿ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ 11ನೇ ಆರೋಪಿ. ದರ್ಶನ್ ಮಾಡೋ ಪಾರ್ಟಿ ಸೇರಿದ ಹಾಗೆ ಎಲ್ಲ ಕಡೆಯಲ್ಲೂ ಈತ ಜೊತೆಗಿರ್ತಾ ಇದ್ದ ಅಂತ ಹೇಳ್ತಾರೆ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ನಡೆದಾಗ ಈತನು ಹಲ್ಲೆ ಮಾಡಿದ್ದ, ಒದ್ದಿದ್ದ ಅನ್ನೋದು ಆರೋಪ. ಹೀಗಿರುವಾಗ ಇಬ್ಬರು ಒಟ್ಟಿಗೆ ಕುತ್ಕೊಂಡು, ಅದು ನೋಡಿ ಆರಾಮಾಗಿ ಎಲ್ಲ ಕೈದಿಗಳೊಂದಿಗಿಲ್ಲ ಇವರು, ಸಪ್ರೇಟ್ ಆಗಿ ಹುಲ್ಲುಗಾವಲಲ್ಲಿ ಕುತ್ಕೊಂಡು ನಗ್ತಾ ಮಾತನಾಡ್ತಾ ಇದ್ದಾರೆ. ಇವ್ರ ಮೇಲೆ ಬಂದಿರೋ ಆರೋಪ ಏನು, ಎಂಥ ಕೇಸ್ ನಡೀತಾ ಇದೆ, ಒಬ್ಬ ವ್ಯಕ್ತಿಯ ಜೀವ ಹೋಗಿದೆ, ಆದರೆ ಇವರ ಮುಖದಲ್ಲಿ ಏನಾದರೂ ಫೀಲಿಂಗ್ ಕಾಣಿಸ್ತಾ ಇದೆಯಾ, ಏನಾದರೂ ಭಾವನೆಗಳು ಕಾಣಿಸ್ತಾ ಇದೆಯಾ, ಏನಾದರೂ ಮುಚ್ಚು ಮರೆ ಕಾಣಿಸ್ತಾ ಇದೆಯಾ, ಅಥವಾ ಪಶ್ಚಾತ್ತಾಪದ ಒಂದು ಕಣವಾದರೂ ಕಾಣಿಸ್ತಾ ಇದೆಯಾ? ದಿಗ್ಭ್ರಮೆ ಹುಟ್ಟಿಸೋ ವಿಚಾರವೆಲ್ಲ ಸ್ನೇಹಿತರೆ. ಇನ್ನು ಎರಡನೇದು, ಆ ಫೋಟೋದಲ್ಲಿ ಖಡ್ಗ ಹಾಕೊಂಡಿರೋದು ಕೂಡ ಕಾಣಿಸ್ತಾ ಇದೆ. ಅದು ಬೆಳ್ಳಿದೋ ಅಥವಾ ಯಾವ ಲೋಹದ್ದೋ ಗೊತ್ತಿಲ್ಲ. ಆದರೆ ಜೈಲಿಗೆ ಹೋದ್ಮೇಲೆ ಯಾವುದೇ ಕೈದಿ ಯಾವುದೇ ಒಡವೆಗಳನ್ನು ಹಾಕೊಳ್ಳೋ ಹಾಗಿಲ್ಲ. ಮಹಿಳೆಯರಿಗೆ ಅವರ ಧರ್ಮ ಸಂಪ್ರದಾಯಕ್ಕೆ ತಕ್ಕಂತೆ ಕೆಲ ಒಡವೆಗಳನ್ನು ಹಾಕೋಕೆ ಅವಕಾಶ ಇದೆ. ಆದರೆ ಪುರುಷರಿಗೆ ಯಾವುದೇ ರೀತಿ ಆಭರಣ ಧರಿಸುವ ಹಾಗಿಲ್ಲ. ಆದರೆ ದರ್ಶನ್ ಕೇಸಲ್ಲಿ ಅದನ್ನೂ ಪಾಲನೆ ಆಗ್ತಾ ಇಲ್ಲ.
ಅಲ್ಲದೆ ಈ ಕೈದಿ ಮಹಾಶಯರೆಲ್ಲ ಕೂತಿರೋದು ಚೇರಲ್ಲಿ. ಜೈಲಲ್ಲಿ ಚೇರ್ ಪಡಿಬೇಕು ಅಂದರೆ medical officer, chief superintendent permission ಬೇಕು. ಕಾಲಿಗೆ ಗುಂಡು ಬಿದ್ದವರಿಗೆ, ಕೈಕಾಲು ಸರಿಯಿಲ್ಲದ ಕೈದಿಗಳಿಗೆ, ವಯಸ್ಸಾದ ಕೈದಿಗಳಿಗೆ ಮಾತ್ರ ಚೇರ್ ಕೊಡ್ತಾರೆ. ಆದರೆ ಎಲ್ಲವೂ ನೆಟ್ಟಗಿರೋ ಈ ಕೈದಿಗಳ ಗುಂಪಿಗೆ ಚೇರ್ ಕೊಟ್ಟಿರೋದು ಯಾರು ಮತ್ತು ಯಾಕೆ ಅನ್ನೋ ಪ್ರಶ್ನೆ ಜನ ಕೇಳ್ತಾ ಇದ್ದಾರೆ. ಅದರ ಮಧ್ಯೆ ಮಾನಗೆಟ್ಟು ಟೀಪಾಯ್ ಬೇರೆ ಇಟ್ಟಿದ್ದಾರೆ. ಇದು ಕೂಡ ದೊಡ್ಡ ಪ್ರಶ್ನೆ. ಜೊತೆಗೆ ಸಾಮಾನ್ಯ ಕೈದಿಗಳಿಗೆ ಟೀ ಕಾಫಿ ಕುಡಿಯೋಕೆ ಸ್ಟೀಲ್ ಲೋಟ ಕೊಡ್ತಾರೆ. ಈಗ ದರ್ಶನ್ ಫೋಟೋದಲ್ಲಿ ಕಾಸ್ಟ್ಲಿ ಮಗ್ ಕಾಣಿಸ್ತಾ ಇದೆ. ಸೊ ಇಲ್ಲಿ ಈ ಗ್ಯಾಂಗಿಗೆ ಸೇಲ್ ಆಗಿ ಹೋಗಿರೋ, ಮಾರ್ಕೊಂಡಿರೋ ಆ ಜೈಲಿನ ಅಧಿಕಾರಿಗಳು ಯಾರು ಅನ್ನೋದು ಬಯಲಾಗಬೇಕು. ಅವರನ್ನ ಅಧಿಕಾರಿಗಳು, ಆಫೀಸರ್ಸ್ ಅನ್ನೋಕ್ಕೂ ಕೂಡ ಅವರಿಗೆ ಕರ್ಸ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ಅವರಿಗೆ. ಅವರನ್ನ ಗುಲಾಮರು ಅಥವಾ ನಾಚಿಕೆ ಬಿಟ್ಟವರು ಅಂತಾನೆ ಕರಿಬೇಕು. ಸರ್ಕಾರ ಹೇಳಿರೋದೇನು ಸ್ನೇಹಿತರೆ, ಸದ್ಯ ಈ ಪ್ರಕರಣ ಹೊರಗೆ ಬಂದ ಬೆನ್ನಲ್ಲೇ ಸರ್ಕಾರ 7 ಅಧಿಕಾರಿಗಳನ್ನ ಅಮಾನತು ಮಾಡಿರೋದಾಗಿ ಹೇಳಿದೆ. ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ತೀವಿ, ಸಂಪೂರ್ಣ ವರದಿ ತರಿಸ್ಕೊಡಿ ಅಂತ ಕೇಳಿದ್ದೀವಿ ಅಂತ ಗೃಹ ಮಂತ್ರಿ ಪರಮೇಶ್ವರ್ ಹೇಳಿದ್ದಾರೆ. Jailer Sharanabasava Amingad, jailer Prabhu, assistant jailer Thippeswamy, Srikanth Talwar, head ವಾರ್ಡನ್ಗಳಾದ ವೆಂಕಪ್ಪ, ಸಂಪತ್ ಕುಮಾರ್ ಬಸಪ್ಪ ಅನ್ನೋರನ್ನೆಲ್ಲ ಸಸ್ಪೆಂಡ್ ಮಾಡಲಾಗಿದೆ. ಅಲ್ಲದೆ ಚೀಫ್ ಸೂಪರಿಂಟೆಂಡೆಂಟ್ ಶೇಷಮೂರ್ತಿ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಅವರನ್ನ ಕೂಡ ಅಮಾನತು ಮಾಡಲಾಗಿದೆ. ದರ್ಶನ್ರನ್ನ ಬೇರೆ ಕಡೆ ಜೈಲಿಗೆ ಶಿಫ್ಟ್ ಮಾಡೋಕು ಸಿಎಂ ಸೂಚನೆ ಕೊಟ್ಟಿದ್ದಾರೆ ಅಂತ ಬರ್ತಾ ಇದೆ ಅಷ್ಟೇ ಮಾಹಿತಿ, ಇನ್ನು ಕನ್ಫರ್ಮೇಷನ್ ಇಲ್ಲ ಈ ವಿಡಿಯೋ ರೆಕಾರ್ಡ್ ಮಾಡೋ ತನಕ. ಮಾನ್ಯ ಗೃಹ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಪ್ರಶ್ನೆಗಳನ್ನು ಕೇಳಬೇಕಿಲ್ಲಿ. ಇಂಥ ಪ್ರಕರಣದಲ್ಲಿ ಇದೇನು ಮೊದಲ, ಬೇರೆಯವರು ಬಿಡಿ, ಇದೇ ರೇಣುಕಾಸ್ವಾಮಿ ಕೇಸಲ್ಲಿ ದರ್ಶನ್ಗೆ VIP ಸತ್ಕಾರವನ್ನು ಕೊಡ್ತಾ ಇದ್ದಾರೆ, ಬಿರಿಯಾನಿ ಕೊಡ್ತಿದ್ದಾರೆ ಅಂತ ಸುದ್ದಿ ಬಂದಿದ್ದಾಗ ಏನು ಹೇಳಿದ್ರು ಸಿಎಂ ಮತ್ತು ಪರಮೇಶ್ವರ್? ಕಡ್ಡಿ ತುಂಡು ಮಾಡದಂತೆ ಅದನ್ನು ರಿಜೆಕ್ಟ್ ಮಾಡಿದ್ರು. ಯಾವುದೇ ಎಕ್ಸ್ಟ್ರಾ ಫೆಸಿಲಿಟಿ ಕೊಡ್ತಿಲ್ಲ ಅಂತ ಹೇಳಿದ್ರು. ಬನ್ನಿ ಬೇಕಾದ್ರೆ ಕರ್ಕೊಂಡೋಗಿ ತೋರಿಸ್ತೀನಿ ಅಂತ ಹೇಳಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಹೇಳಿದ್ರು. ಆದರೆ ಗೃಹ ಮಂತ್ರಿ ತೋರಿಸೋದೇನೋ ಬಿಚ್ಚಿ, ಅಲ್ಲಿ ರಾಜ್ಯವೇ ಅದನ್ನು ಕಣ್ತುಂಬಿಕೊಂಡಿದೆ. ಸ್ನೇಹಿತರೆ, ಈ ಸಿಸ್ಟಮ್ ದುಡ್ಡಿನವರಿಗೆ ಮಾರ್ಕೊಂಡಿರೋದು ಇದು ಮೊದಲ ಬಾರಿ ಏನಲ್ಲ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಜಯಲಲಿತಾಗೆ ಅವರ ಸ್ನೇಹಿತೆ ಶಶಿಕಲಾ ಹಾಗೂ ರಾಜಾತಿಥ್ಯ ಕೊಟ್ಟ ಆರೋಪ ಇತ್ತು. ಕೋಕಾ ಕೇಸ್ ಹಾಕಿಸ್ಕೊಂಡಿರೋ ಕುಳ್ಳು ರಿಜ್ವಾನ್ ಕೂಡ ಭರ್ಜರಿಯಾಗಿ ಹುಟ್ಟುಹಬ್ಬ ಮಾಡ್ಕೊಂಡಿದ್ದ ವಿಡಿಯೋ ವೈರಲ್ ಆಗಿತ್ತು. ಸೀನಾ ಅನ್ನೋನು ಗನ್ ರೂಪದಲ್ಲಿ ಕೇಕ್ ತರಿಸ್ಕೊಂಡು ಬರ್ಡೇ ಮಾಡಿ ಕುಣಿದು ಕುಪ್ಪಳಿಸಿ ಜೈಲಿನಲ್ಲಿ ಸಂಭ್ರಮಾಚರಣೆ ಮಾಡಿದ್ದ. ಸೊ ದರ್ಶನ್ ವಿಚಾರದಲ್ಲಿ ಈ ರೀತಿ ಆಗಬಹುದು ಅಂತ ಕಟ್ಟೆಚ್ಚರ ವಹಿಸಿ ಅಂತ ಅಧಿಕಾರಿಗಳಿಗೆ ಸೂಚನೆ ಕೊಡಬಹುದಾಗಿತ್ತು. ಇದೆಲ್ಲ ಅವಕಾಶನೇ ಇಲ್ಲ ಅಂತ ಹೇಳಬಹುದಾಗಿತ್ತು. ಹೇಳಿದ್ರು ಕೂಡ ಅದು ನಡೆದಿಲ್ಲ ಅಂತ ಹೇಳಿದ್ರೆ ಏನು ಕೂಡ ಮುಖ್ಯಮಂತ್ರಿಗಳ ಮಾತಿಗೆ ಅಥವಾ ಹೋಮ್ ಮಿನಿಸ್ಟರ್ಗೆ ಅಥಾರಿಟಿನೇ ಇಲ್ಲ ಆಯಿತು, ಕೆಲಸ ಮಾಡೋಕ್ಕೆ ಅವ್ರ ಹತ್ರ ಸಾಮರ್ಥ್ಯ ಇಲ್ಲ ಅಂತ ಆಯಿತು ಅಂತ ಇಲ್ಲಿ ಅದನ್ನ ಆ ರೀತಿ ಅನ್ಕೋಬೇಕಾಗತ್ತೆ. ಜೊತೆಗೆ ದರ್ಶನ್ ಇಲ್ಲಿ ಮೀಟಿಂಗ್ ಮಾಡಿರೋದು ಜೈಲಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಅನ್ನೋ ವ್ಯಕ್ತಿ ಜೊತೆಗೆ. ಈತನ ಮೇಲೆ ಕೋಕಾ ಕಾಯ್ದೆ ಇದೆ, ಅಪರೂಪಕ್ಕೆ ಹಾಕುವಂತ ಭಯಾನಕ ಕಾಯ್ದೆ ಇದೆ ಈತನ ಮೇಲೆ. ಕೊಲೆ ಬೆದರಿಕೆ ಸೇರಿ ಸಾಕಷ್ಟು ಕೇಸಸ್ ಈತನ ಮೇಲಿದೆ. ಇಂಥ ಕುಖ್ಯಾತನೊಂದಿಗೆ ಸೇರಿ ಅಷ್ಟು ದೊಡ್ಡ ಅಭಿಮಾನಿ ಬಳಗಕ್ಕೆ, ಸಮಾಜಕ್ಕೆ ದರ್ಶನ್ ಏನ್ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ? ಅಷ್ಟು ಆರಾಮಾಗಿ ಲಘು ಬಗೆಯಿಂದ ನಗ್ನಗ್ತಾ ಒಳ್ಳೆ ಮೀಟಿಂಗ್, ರೆಸಾರ್ಟಲ್ಲಿ ಮೀಟಿಂಗ್ ಮಾಡೋ ಥರ ಈ ಫೋಟೋ ಬಂದಿದೆಯಲ್ಲ, ಏನು ಸಂದೇಶ ಪಾಸ್ ಮಾಡ್ತಿದ್ದಾರೆ ದರ್ಶನ್? ಜೊತೆಗೆ ದರ್ಶನ್ ವಿಡಿಯೋ ಕಾಲ್ನಲ್ಲಿ ರೌಡಿ ಶೀಟರ್ ಸತ್ಯ ಅನ್ನೋನೊಂದಿಗೆ ಮಾತನಾಡಿರೋದು ಕೂಡ ಗೊತ್ತಾಗಿದೆ. ಆ ಸತ್ಯ ಮತ್ತು ಅವನಪ್ಪ ಇಬ್ಬರು ರೌಡಿ ಶೀಟರ್ಗಳಂತೆ. ದರ್ಶನ್ರ ಆಪ್ತ ವಲಯ ಮತ್ತು ಅವರ ಸಹವಾಸಗಳು ಯಾವ ಥರ ಇದೆ ಅನ್ನೋದಕ್ಕೆ ಪ್ರಶ್ನೆಗಳನ್ನು ಉತ್ಪತ್ತಿ ಮಾಡುತ್ತೆ. ಇಲ್ಲಿ ಪ್ರಶ್ನೆಗಳನ್ನು ಜನ ಕೇಳೋ ರೀತಿ ಆಗುತ್ತೆ. ಜೊತೆಗೆ ಮೊಬೈಲ್ ಎಲ್ಲಿಂದ ಬಂತು, ಅಲ್ಲಿ ಯಾರೋ ಪಕ್ಕದವ್ರು ಕೊಟ್ಟಿದ್ದು ಅಂತ ಹೇಳ್ತಿದ್ದಾರೆ, ಪಕ್ಕದವರಿಗಾದರೂ ಎಲ್ಲಿಂದ ಬಂತು, ಹೇಗೆ ಜೈಲ್, ಇದು ಯಾವ ಥರ ಜೈಲ್ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕೇಳಬೇಕಾಗತ್ತೆ. ಸ್ನೇಹಿತರೆ, ಅಪರಾಧಿಗಳನ್ನು ಆರೋಪಿಗಳನ್ನು ಜೈಲಿಗೆ ಹಾಕೋದೆ ಇವರನ್ನ ಸಮಾಜದಿಂದ ಐಸೋಲೇಟ್ ಮಾಡಬೇಕು, ಒಂದು ಪನಿಷ್ಮೆಂಟು, ಪ್ರತ್ಯೇಕವಾಗಿಡಬೇಕು ಇವ್ರನ್ನ ಅನ್ನೋದು ಉದ್ದೇಶ. ಜೊತೆಗೆ ಸಮಾಜದಲ್ಲಿ ಇವರಿಂದ ಇನ್ಯಾರಿಗೂ ಫರ್ದರ್ ಹಾನಿ ಆಗಬಾರದು, ಕನೆಕ್ಷನ್ ಡಿಸ್ಕನೆಕ್ಟ್ ಮಾಡಬೇಕು ಅಂತ. ಆದರೆ ಒಳಗೆ ಹೋಗಿದ್ದು ಆರಾಮಾಗಿದ್ದಾರೆ ಅಂತ ಹೇಳಿದ್ರೆ ಆ ಪನಿಷ್ಮೆಂಟ್ ಹೆಂಗಾಯಿತು, ಐಸೋಲೇಷನ್ ಏನಾಯಿತು, ರೆಸಾರ್ಟ್ ವಾಸ ಥರ ಆಯ್ತಲ್ವಾ, ಅದು ಒಂದು. ಇನ್ನೊಂದು, ಅವರಿಗೆ ಹೊರ ಜಗತ್ತಿನೊಂದಿಗೆ ಬೇಕಾಬಿಟ್ಟಿ ಸಂಪರ್ಕ ಇದೆ, ವಿಡಿಯೋ ಕಾಲ್ ಮಾಡ್ಬೋದು, ಮಾತಾಡ್ಬೋದು, ಯಾರ ಜೊತೆ ಬೇಕಾದ್ರೆ ಮೀಟಿಂಗ್ ಮಾಡ್ಬೋದು ಅಂತ ಹೇಳಿದ್ರೆ ಐಸೋಲೇಷನ್ ಹೇಗಾಗುತ್ತೆ? ಅವರು ತಮ್ಮ ಬೆಂಬಲಿಗರು ಮತ್ತು ಇಂತಹ ನೆಟ್ವರ್ಕ್ಗಳ ಮೂಲಕ ಬೇಕಾಗಿದ್ದನ್ನು ಬೇಕಾದವರಿಗೆ ಮಾಡಿಸಬಹುದಲ್ವಾ ಅನ್ನೋ ಆತಂಕಕ್ಕೂ ಇದು ಕಾರಣ ಆಗ್ತಾ ಇದೆ. ಸ್ನೇಹಿತರ, ಈ ಬಗ್ಗೆ ನಿಮಗೇನನ್ಸುತ್ತೆ ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.